ನಾನೊಂದು ವಿಚಾರ ಏನಪ್ಪ ಹೇಳೋದು ಅಂತಂದರೆ, ದಯವಿಟ್ಟು ಈ ಚಾಲಕರು, ನಾವು ಒಂದೇ ಕಂಪನಿ ಪರವಾಗಿ ನಾವು ಮಾತಾಡ್ತಾ ಇಲ್ಲ, ಎಲ್ಲ ಚಾಲಕರ ಪರವಾಗಿ ಮಾತಾಡ್ತಾ ಇರೋದು. ಎಲ್ಲ ಕಡು ಬಡವರೇ ಮಾಡ್ತಾ ಇರೋದು. ಇದರಲ್ಲಿ ಹಿಂದುಳಿದವರು ವರ್ಗದವರು, ದಲಿತರು, ಮೂಲ ನಿವಾಸಿಗಳು ಎಲ್ಲರೂ. ಈಗ ಯಾವುದೇ ಒಂದು ಅದರ್ ಕ್ಯಾಸ್ಟ್ ಆಗಿರ್ಬೋದು, ಅವರೂ ಬಡವರು ಅಂದರೆ ಅವರೂ ನಮ್ಮವರೇ, ಎಲ್ಲರೂ ಎಲ್ಲ ಒಗ್ಗಟ್ಟಿಂದಾನೇ ಮಾತಾಡ್ತಾ ಇರೋದು. ಅವರೆಲ್ಲನೂ ಈಗ ಎಲ್ಲೋ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ಬೇಕಂದ್ರೆ ಬರ್ತಾರೆ, ಟ್ರೈನಲ್ಲಿ ಇಳಿತಾರೆ, ಯಾವುದೋ ಒಂದು ಬುಕ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಕಂಪ್ನಿಯವನು ಉದ್ಧಾರ ಆಗ್ತಾ ಇದ್ದಾನೆ. ಈ ಯಾರು ನಮ್ಮ ಚಾಲಕರಿದ್ದಾರೆ ಅವ್ರಿಗೆ ಸರಿಯಾದಂಥದ್ದು ಒಂದು ಅನುಕೂಲತೆಗಳನ್ನು ಸಿಗ್ತಾ ಇಲ್ಲ. ಇದರಲ್ಲಿ 5 ರೂಪಾಯಿ 10 ರೂಪಾಯಿಗೆ ಹೋಗ್ಬಿಟ್ಟು ಇಳಿದ ತಕ್ಷಣ 5 ನಿಮಿಷ 10 ನಿಮಿಷಕ್ಕೆ ರೀಚ್ ಆಗ್ತಾರೆ ಕಂಪ್ನಿಗೆ, ಮತ್ತು ಅವರು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊತಾರೆ, ಅವ್ರ ಕುಟುಂಬಗಳನ್ನ ಇದು ಮಾಡ್ಕೊತಾ ಇದ್ದಾರೆ. ಅದೇ ರೀತಿಯಾಗಿ ಇದನ್ನ ಕೋರ್ಟ್ ಉಚ್ಚ ನ್ಯಾಯಾಲಯ ಏನಿದೆ ಅದನ್ನ ಗೈಡೆನ್ಸ್ ಪ್ರಕಾರವಾಗಿ ನಮ್ಮ ಸರ್ಕಾರ ಮಾಡ್ಬೇಕಂತ ಮನವಿ ಕೋರ್ಕೊತಾ ಇದೀವಿ. ಮತ್ತೆ ರಾಮಲಿಂಗ ರೆಡ್ಡಿ ಅಣ್ಣ ಅವ್ರಿಗೆ ನನ್ನ ಮನವಿಯನ್ನು ತಲುಪಿಸಿದ್ದೀನಿ. ಇದ್ರ ಬಗ್ಗೆ ಸ್ವಲ್ಪ ಅಣ್ಣವರನ್ನು ಗಮನ ಹರಿಸ್ಬೇಕು ಅಂತ ತಮ್ಮೆಲ್ಲರಲ್ಲೂ ಬೇಡ್ಕೊತಾ ಇದ್ದೀನಿ. ಈ ಕಡುಬಡವ್ರಿಗೆ ಏನಿದೆಯೋ ಈ ನ್ಯಾಯ ಸಿಗ್ಲಿ ಅಂತ ಮುಂದೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲೂ ಇನ್ನ ಇದನ್ನ ಆದಷ್ಟು ಬೇಗ ಇದನ್ನ ತಂದಿಲ್ಲ ಅಂದ್ರೆ ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಮುಂದೆ ಹೋರಾಟ ಭಯಂಕರವಾಗಿ ಮಾಡ್ತೀವಿ ಅಂತ ತಮ್ಮಲ್ಲೆಲ್ಲ ಕೇಳ್ಕೊತಾ ಇದೀವಿ. ದಯವಿಟ್ಟು ನಿಮ್ಮ ಸಹಕಾರನೂ ಇರಲಿ, ನಮ್ಮ ಬೆಂಬಲ ಎಲ್ಲ ಇದಕ್ಕೆ ಇರುತ್ತೆ. ಈ ಬಡವ್ರಿಗೆ ಏನಿರುತ್ತೋ ಅವ್ರಿಗೆ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊತಾ ಇದೀವಿ. ಈಗ ಇಷ್ಟೊತ್ತು ಕೇಳಿದ್ರು ರ್ಯಾಪಿಡ್ ವಿಚಾರ ಒಂದೇ ಮಾತಾಡ್ತಾ ಇದ್ದೀರಾ ಅಂತಂದು. ನಾವು ರ್ಯಾಪಿಡ್ ಒಂದು ವಿಚಾರ ಅಂತಲ್ಲ, ಯಾವ್ಯಾವುದಕ್ಕೆ ಈ ಚಾಲಕರು ಕೆಲಸ ಮಾಡ್ತಿದಾರೋ ಎಲ್ಲ ಒಂದು ಕಂಪನಿ ಪರವಾಗಿನೂ ಮಾತಾಡ್ತಾ ಇದೀವಿ, ಎಲ್ಲ ಬಡವ್ರ ಪರವಾಗಿನೂ ಮಾತಾಡ್ತಾ ಇದೀವಿ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ರಾಮಲಿಂಗ ರೆಡ್ಡಿ ಅಣ್ಣವರು, ಸ್ವಲ್ಪ ನಾವು ಕೇಳ್ಕೊತಾ ಇದೀವಿ ಅಣ್ಣವರೇ. ಇದ್ರ ಬಗ್ಗೆ ಸ್ವಲ್ಪ ಮಾಡಿದ್ರೆ ಒಂದು 80% ಅಷ್ಟು, 35-45% ಅಷ್ಟು ಜನಗಳು ಇದರಿಂದ ಅನುಕೂಲತೆ ಸಿಗುತ್ತೆ ಅಂತ ಕೇಳ್ಕೊತಾ ಇದೀವಿ ಅಣ್ಣ. ಇದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸಿ. ಸರ್ಕಾರಕ್ಕೆ ನಾವು ಆದೇಶ ಕೊಟ್ಟಿದ್ದೀವಿ, ಇದನ್ನ ಆದಷ್ಟು ಬೇಗ ಜಾರಿಗೆ ತರ್ರಿ ಅಂತ ಕೇಳ್ಕೊತಾ ಇದೀವಿ.